ರಾಜ್ಯದ 5 ಗ್ಯಾರಂಟಿ ಯೋಜನೆಗಳಲ್ಲಿ ಗೃಹಲಕ್ಷ್ಮಿ ಯೋಜನೆ ಕೂಡ ಒಂದು. ಈಗಾಗಲೇ 22ನೇ ಕಂತಿನ ಹಣವನ್ನ, ಗೃಹಲಕ್ಷ್ಮಿ ಹಣವನ್ನ ಬಹುತೇಕ ಮಹಿಳೆಯರ ಅಕೌಂಟ್ಗೆ ಹಾಕಿದೀವಿ ಅಂತ ಸರ್ಕಾರ ಹೇಳಿದೆ. ಆದ್ರೆ ಕೆಲವೊಂದು ಮಹಿಳೆಯರು ತಮಗೆ ಬಂದಿಲ್ಲ ಅಂತ ಹೇಳಿದ್ರೆ, ಇನ್ನು ಕೆಲವರು ಮಹಿಳೆಯರು ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ನಿಜಕ್ಕೂ ಜನಸಾಮಾನ್ಯರ ಅಂದ್ರೆ ಮಹಿಳೆಯರ ಅಕೌಂಟ್ಗೆ ಹಣ ಬಿದ್ದಿದ್ಯಾ? ಬನ್ನಿ, ಅವ್ರು ಏನ್ ಹೇಳ್ತಾರೆ ಮಾತಾಡ್ಸ್ಕೊಂಡ್ ಬರೋಣ. ಗೃಹಲಕ್ಷ್ಮಿ ಹಣದ ಕಂತು ಈಗಾಗಲೇ ಬಹುತೇಕ ಮಹಿಳೆಯರಿಗೆ ಬರ್ತಿರುವಂತದ್ದು. ಸೊ ಗೃಹಲಕ್ಷ್ಮಿ ಫಲಾನುಭವಿ ಇದ್ದಾರೆ. ಮ್ಯಾಮ್, ಈಗಾಗಲೇ ಗೃಹಲಕ್ಷ್ಮಿ ಹಣ ನಿಮ್ಗೆ ಎಲ್ಲಾ ತಿಂಗಳ ಹಣ ಕ್ರೆಡಿಟ್ ಆಗಿದೆಯಾ? ಯಾಕಂದ್ರೆ ಬಹುತೇಕ ಜಿಲ್ಲೆಗಳಿಗೆ 22ನೇ ಕಂತಿನ ಹಣ ಬಿದ್ದಿದೆ, ಆದ್ರೆ ಹಿಂದಿನ ಕಂತಿನ ಹಣ ಬಿದ್ದಿಲ್ಲ. ಸೊ ನಿಮ್ಗೆ ಎಲ್ಲಾ ಹಣ ಕ್ಲಿಯರ್ ಆಗಿದ್ಯಾ?
ಅದು ಕೆಲವೊಮ್ಮೆ ಈಗ ಒಂದೆರಡು ತಿಂಗಳು ಡ್ಯೂ ಇರ್ತಲ್ಲ, ಅದು ಬಂದಿಲ್ಲ. ಎಲ್ಲ ತಿಂಗಳ ಹಣನೂ ಬಂದಿದೆ.
ಸೊ ಈಗ ನಿಮ್ಗೆ ಎಷ್ಟು ತಿಂಗಳ ಹಣ ಬರ್ಬೇಕಿದೆ?
ನನಗೆ 2 ತಿಂಗಳ ಹಣ ಬರಬೇಕಿದೆ.
ಸೊ ಯಾವ ತಿಂಗಳಂತ ಹೇಳ್ಬಹುದಾ?
ಅದೇ ಡ್ಯೂ ಇತ್ತಲ್ಲ ಇವಾಗ ಮಧ್ಯದಲ್ಲಿ, ಇದು ಗೌರಿ ವರಮಹಾಲಕ್ಷ್ಮಿ ಹಿಂಭಾಗ ಇತ್ತಲ್ಲ, ಅದು ಡ್ಯೂ ಇರಬೇಕು ಅಷ್ಟೆ.
ಏನ್ ಮಾಡ್ತೀರಾ ಹಣವನ್ನ?
ಹಣವನ್ನು ಮನೆಗೆ ಉಪಯೋಗಿಸ್ಕೊತೀವಿ, ಹಾಸ್ಪಿಟಲ್ಗೆ, ಮನೆ ಉಪಯೋಗಕ್ಕೆ, ರೇಷನ್ಗೆ, ಮನೆ ಇದೆಲ್ಲದಕ್ಕೂ, ಮಕ್ಕಳ ವಿದ್ಯಾಭ್ಯಾಸಕ್ಕೆಲ್ಲ ಉಪಯೋಗಿಸ್ಕೊತೀವಿ.
ವರ್ಷದಿಂದನೂ ಸುಮಾರು ಒಂದು ವರ್ಷದಿಂದನೂ ಬರ್ತಾ ಇಲ್ಲ.
ಯಾವ ಜಿಲ್ಲೆ ನಿಮ್ದು?
ನಮ್ಮದು ಆನೇಕಲ್ಲು.
ಆನೇಕಲ್. ಆನೇಕಲ್ಲಲ್ಲಿ ಎಷ್ಟು ಮಹಿಳೆಯರಿಗೆ ಬಂದಿಲ್ಲ?
ಎಷ್ಟು ಮಹಿಳೆಯರಿಗೆ ಅಂತ ನಾವೆಲ್ಲರೂ ಲೆಕ್ಕ ಹಾಕೋಕ್ಕಾಗುತ್ತಾ? ಯಾರು ಅಂತ ಗೊತ್ತಿಲ್ಲ. ಒಟ್ಟಲ್ಲಿ ನಮಗೆ ಬರ್ತಾ ಇಲ್ಲ ಅಂತ ಕೇಳ್ತಾರೆ ಕೇಳ್ದವರೆಲ್ಲ.
ಅಂದ್ರೆ ಎಷ್ಟು, ಒಂದು ವರ್ಷದಿಂದ ಬರ್ತಾ ಇಲ್ಲ?
ಒಂದು ವರ್ಷ 6 ತಿಂಗಳಾಯ್ತು ಬರೋದು.
ಸರ್ಕಾರದ ಈ ನಡೆ ಬಗ್ಗೆ ಏನ್ ಹೇಳ್ತೀರಾ?
ಏನು ಹೇಳಕ್ಕಾಗುತ್ತೆ ಮ್ಯಾಮ್ ನಾವು?
ಈಗ ಗೃಹಲಕ್ಷ್ಮಿ ಹಣ ಬಹುತೇಕ ಕಡೆಗಳಲ್ಲಿ ಬಂದಿದೆ, ಇನ್ನು ಕೆಲವು ಕಡೆಗಳಲ್ಲಿ ಬಂದಿಲ್ಲ. ನಿಮ್ಮ ಅಕೌಂಟ್ಗೆ ಪ್ರತಿ ತಿಂಗಳು ಬರ್ತಿದ್ಯಾ?
ಬರ್ತಾ ಇದೆ ಮೇಡಮ್.
ಎಷ್ಟು ತಿಂಗಳಿಂದ ಬರ್ತಾ ಇದೆ?
ಈಗ 3 ವರ್ಷದಿಂದಲೂ ಬರ್ತಾ ಐತೆ ನಮಗೆ.
3 ವರ್ಷದಿಂದ ಕೂಡ. ಪ್ರತಿ ತಿಂಗಳು ಎಷ್ಟೆಷ್ಟು ಬೀಳುತ್ತೆ?
2-2 ಸಾವಿರ.
ಏನ್ ಮಾಡ್ತೀರಾ?
ನಾವು ವ್ಯಾಪಾರ ಮಾಡ್ತೀವಿ, ಸೊಪ್ಪು ಎಲ್ಲ ತರಕಾರಿ. ನಮ್ಮ ತಿಪಟೂರು ಇದೆಲ್ಲ, ತಿಪಟೂರು ಊರು ನಮ್ದು.
ತಿಪಟೂರಲ್ಲಿ ಎಲ್ಲರಿಗೂ ಬಂದಿದ್ಯಾ?
ಹಾಂ, ಎಲ್ಲರಿಗೂ ಬಂತೆ ಮೇಡಮ್. ಬೀದಿ.
ಸರ್ಕಾರಕ್ಕೆ ಏನ್ ಹೇಳ್ತೀರಾ?
ಒಳ್ಳೇದಾಗುತ್ತೆ ಅಂತ ಹೇಳ್ತೀವಿ ಮೇಡಮ್.
ಕೆಲವೊಂದ್ ಕಡೆ ಬಂದಿಲ್ಲ ಅಂತ.
ಅದು ಗೊತ್ತಿಲ್ಲ ಮೇಡಮ್ ನಮಗೆ. ನಮ್ಮ ಕಡೆ ಬಂದೈತೆ, ನಮ್ಮ ಹಳ್ಳಿ ಕಡೆ ಬಂದೈತಿ.
ಅಂದ್ರೆ ಕಂಟಿನ್ಯೂಸ್ ಆಗಿ ಒಂದು ಸಲನೂ ಸ್ಟಾಪ್ ಆಗಿಲ್ಲ?
ಕಂಟಿನ್ಯೂಸ್ ಬರ್ತದೆ. ಇಲ್ಲ.
ಅಂದ್ರೆ ಡಿಸೆಂಬರ್ ನವೆಂಬರ್ ಸ್ಟಾಪ್ ಆಗಿತ್ತು ಬಹುತೇಕ ಜಿಲ್ಲೆಗಳಿಗೆ ಹೇಳ್ತಾರೆ.
ಇಲ್ಲ, ಬತ್ತೈತೆ ನನಗೆ ತಿಂಗಳ ತಿಂಗಳ.
ಏನ್ ಹೇಳ್ತೀರಾ ಸರ್ಕಾರಕ್ಕೆ?
ಏನಿಲ್ಲ.
2000 ಹಣ ಏನ್ ಮಾಡ್ತಿದ್ದೀರಾ?
ನಾವು ಏನಾರು ಭಂಗ ಮಾಡ್ಕೊಂತೀವಿ, ಮನೆ ಭಂಗಕ್ಕೆ.
ಮನೆ ಬಾಡಿಗೆಗೆ?
ಬಾಡಿಗೆ ಮಾಡಿ.
ಒಟ್ಟು ಎಷ್ಟು ವರ್ಷದಿಂದ ಬಂತು ನಿಮ್ಗೆ?
ನಮ್ಗೆ 2 ವರ್ಷದಿಂದ ಪಕ್ಕ ಬತ್ತೈತೆ.
ಯಾವ ಊರು?
ನಮ್ ತಿಪಟೂರು.
ಏನು 1 ರೂಪಾಯಿನೂ ಬಂದಿಲ್ಲ ನಮ್ಗೆ.
ಒಂದು ಸಲ
ಒಂದು ಸಲ ಬಂದಿಲ್ಲ. ಎಲ್ಲ ಮಾಡೈತೆ, ಏನು ಬಂದಿಲ್ಲ.
ಯಾಕಂದ್ರೆ
ಪಿಂಚಿನ ಹಣನೇ ಬಂದಿಲ್ಲ ನಮ್ಮ ತಾಯಿಗೆ.
ಸರ್ಕಾರಕ್ಕೆ ಏನ್ ಹೇಳ್ತೀರಾ? ಸಿದ್ದರಾಮಯ್ಯ ಬೇರೆ, ಈಗ ದಾಖಲೆ ರಾಮಯ್ಯ ಅಂತ ಹೆಸರು ಮಾಡಿರೋರು.
ಅದು ಅವ್ರದ್ದು ಮಾಡಿರೋ ಕೆಲಸಕ್ಕೆ ಒಳ್ಳೆತನದ್ದು ಓಕೆ, ಬಟ್ ಆದ್ರೆ ಇಲ್ಲಿ ಜನಗಳಿಗೆ ಯಾವುದು ಇದು ಸಿಗ್ತಾ ಇಲ್ವಲ್ಲ, ಅದನ್ನ ಹೇಳಿ. ಅವರು ದಾಖಲೆ ಮಾಡಿರೋದು ಒಳ್ಳೇದು, ಬಟ್ ಜನಗಳಿಗೆ ಮಾಡಿರೋದು ಏನೂ ಬಂದಿಲ್ವಲ್ಲ, ಅದನ್ನ ನಾವು ಕೇಳ್ತೀವಿ.
ಮಹಿಳೆಯರಿಗೆ ಈ ದುಡ್ಡು ಡಿಲೇ ಆಗ್ತಿದೆ ಅಲ್ಲ, ಏನ್ ಹೇಳ್ತೀರಾ?
ಅದನ್ನ ಸರ್ಕಾರನೇ ಯೋಚನೆ ಮಾಡಬೇಕು. ನಾವು ಹೇಳೋದಕ್ಕಿಂತ ಸರ್ಕಾರ ಕೆಟ್ಟದು ಒಳ್ಳೇದು ಅನ್ನೋದಕ್ಕಿಂತ ಸರ್ಕಾರನೇ ಯೋಚನೆ ಮಾಡಬೇಕು. ಮಹಿಳೆಯರಿಗೆ ದುಡ್ಡು ಬಂದೈತೆ ಇಲ್ವೋ ಅನ್ನೋದನ್ನ ಸರ್ಕಾರನೇ ಯೋಚನೆ ಮಾಡಬೇಕು. ಫಸ್ಟ್ ಅದ್ರ ಮೇಲೆ ಗಮನ ಕೊಡ್ಬೇಕು. ನಾವು ಅದು ಮಾಡಿದೀವಿ ಇದು ಮಾಡಿದೀವಿ ಅಂತ ಹೇಳ್ಕೊಳ್ತಾರ, ಕೊಚ್ಕೊಂತಾರಲ್ಲ, ಅದೆಲ್ಲ ನೀವು ಅವ್ರ ಮೇಲೆ ಎತ್ತಾಕಿ ಇವ್ರ ಮೇಲೆ ಈ ಪಕ್ಷ ಆ ಪಕ್ಷ ಅನ್ಕೊಂಡು ಎತ್ತಾಕೋದ್ ಬದಲು ಗೌರ್ಮೆಂಟಿಂದ ಏನು ಬರ್ಬೇಕು ಅದನ್ನ ಮಹಿಳೆಯರಿಗೆ ಅದನ್ನ ಇದು ಮಾಡ್ಬೇಕು ಫಸ್ಟು. ಅದನ್ನ ದಾಖಲೆ ಮಾಡ್ರಿ, ಎಲ್ಲ ಒಳ್ಳೇದು.
ಇಲ್ಲಮ್ಮ.
ನೀವು ಅಪ್ಲೈ ಮಾಡಿಲ್ವಾ?
ಮಾಡೈತೆ, ಇವಾಗ ಹೋಗಿ ಚೆಕ್ ಮಾಡಿಸ್ತು.
ಯಾವ ಊರು?
ನಮ್ದು ಬಳ್ಳಾರಿ.
ಬಳ್ಳಾರಿ. ಎಷ್ಟು ವರ್ಷದಿಂದ ಅಂದ್ರೆ ಎಷ್ಟು ತಿಂಗಳಿಂದ ಬಂದಿದೆ?
ಒಂದು ವರ್ಷ ಬಂದತೆ, ಆಮೇಲೆ ಬಂದಿಲ್ಲ.
ನೀವು ನಿಮ್ಮ ಸುತ್ತಮುತ್ತ ಅಲ್ಲಿ ಇರುವಂತಹ ಪಂಚಾಯತಿ ಆಗಿರ್ಬೋದು, ಅಲ್ಲಿರುವಂತಹ ರಾಜಕಾರಣಿಗಳನ್ನ ಯಾರನ್ನು ಪ್ರಶ್ನೆ ಮಾಡಿಲ್ವಾ?
ಯಾರು ಮಾಡಲ್ಲಮ್ಮ ಅಲ್ಲಿ. ನಮ್ಮ ಅಲ್ಲಿ ನಮ್ಮ ಯಜಮಾನ್ ಹೋತ ಜನ ಮೇಡಮ್.
ಯಾಕಂತೆ? ಅಲ್ಲ, ಈಗ ದುಡ್ಡು ಬಂದಿಲ್ಲಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಮತ್ತೆ ಏನ್ ಮಾಡೋಣ, ರಾಗ್ದಾಗ ತಾಂತು ಹಾಕ್ಲಿದ್ದಾಗಿಲ್ಲ.
ತಗೊಂಬಂದು ಹಾಕಿಲ್ದಾಗಿಲ್ಲ.
ನಿಮ್ಗೆ ಅಮ್ಮ
ನಮಗೆ ಬರ್ತೈತಿ, 2 ತಿಂಗಳು ಬಂದಿಲ್ಲ ಅಷ್ಟೇ.
ಯಾವ ತಿಂಗ್ಳಿಗೆ ಬಂದಿಲ್ಲ?
ಮೊನ್ನೆ 2 ತಿಂಗಳು ಬಂದಿಲ್ಲ.
ಡಿಸೆಂಬರ್ ನವೆಂಬರ್ ಬಂದಿದ್ಯಾ?
ಇಲ್ಲ, ಬಂದಿಲ್ಲ.
ಬಂದಿಲ್ಲ.
ಬಂದಿಲ್ಲ. ಫಸ್ಟಿಗೆ ಬಂದು ನವಂಬರ್ನಾಗ ಬಂದೈತಿ. ಹಾಂ.
ಈಗ ಸರ್ಕಾರ ಒಮ್ಮೆ ಹಾಕೋದು ಹಾಕದೇ ಇರುವಂತದ್ದು ಈ ತರ ಎಲ್ಲ ಮಾಡ್ತಾರಲ್ಲ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದೇ ಹಾಕ್ತಾ ತಗೊಂಬ, ಹಾಕಲ್ದ ಬಿಡ್ತೀವಿ. ನಾವೇನು ಮಾಡೋಕ್ಕಾಗುತ್ತೆ ಅವ್ರನ್ನ ಅಷ್ಟೇ.
ಏನ್ ಮಾಡ್ತೀರಾ ದುಡ್ಡುನ?
ದುಡ್ಡು ಏನ್ ತಕನ ಬಳಸ್ಕೊಂತೀವಮ್ಮ, ಏನು ನಾವೇನು ಹಂಗೆ ಇಟ್ಕೊಂಡು ಮನೆ ಖರ್ಚಿಗೆ ಇಟ್ಕೊಂಡಿದೀವಿ ಅಷ್ಟೇ.
ಮನೆ ಖರ್ಚಿಗ ಅಲ್ವಾ?
ಅಷ್ಟೇ.
ಸರ್ಕಾರಕ್ಕೆ ಏನ್ ಹೇಳ್ತೀರಾ ಕಿವಿ ಮಾತು?
ಏನು ಹೇಳ, ನಾವು thanks ಹೇಳ್ತೀವಿ ಅಷ್ಟೇ. ಹಾಕಿರಿ, ಹಾಕಿದ್ರೆ ನಾವೇನು ಮಾಡೋಕ್ಕಾಗುತ್ತೆ ಅಷ್ಟೇ.
ಮೊನ್ನೆ ಎಲ್ಲ 2 ಕಂತು ಬಿದ್ದಿತ್ತು.
ಎಷ್ಟು ಬಿತ್ತು?
4,000.
4,000. ಏನ್ ಮಾಡ್ತಾರೆ?
ಹ್ಞೂ, ಅವರು ವ್ಯವಸಾಯ ಮಾಡ್ತಾರೆ.
ಓಕೆ, ನೀವು ಹಾಕಿಲ್ವಾ?
ನಮ್ಮತ್ತೆ ಇದ್ರಲ್ಲಿ ಇರೋದು, ಹೆಸರಲ್ಲಿ ಇರೋದು. ನಮ್ದು ಎಲ್ಲ ಒಂದೇ ಫ್ಯಾಮ್ಲಿ. ಅವರು ಯಜಮಾನ್ರಲ್ಲ, ಅದಕ್ಕೆ ಅವ್ರ ಹೆಸರಲ್ಲಿದೆ.
ಯಜಮಾನ್ತಿ ಅಂದ್ರೆ ನಿಮ್ದು ತುಂಬು ಕುಟುಂಬನಾ?
ಹ್ಞೂ ಹ್ಞೂ ಹೌದು.
ಓಕೆ. ಪ್ರತಿ ಅಂದ್ರೆ ಗೃಹಲಕ್ಷ್ಮಿ ಸ್ಟಾರ್ಟ್ ಆಗಿದ್ದಿಂದ ಬರ್ತಾ ಇದೆಯಾ?
ಹ್ಞೂ, ಬರ್ತಾ ಇದೆ. ನಮ್ದು ಯಾವುದು ಪೆಂಡಿಂಗ್ ಇಲ್ಲ.
ಓಕೆ, ಯಾವ ಊರು?
ನಮ್ದು ಶ್ರೀನಿವಾಸಪುರ.
ಶ್ರೀನಿವಾಸಪುರ, ಬೆಂಗಳೂರೇನಾ?
ಹ್ಞೂ, ಇಲ್ಲ ಇಲ್ಲ, ಕೋಲಾರ.
ಕೋಲಾರ.
ಹ್ಞೂ.
ಓಕೆ, ಅಲ್ಲಿರೋರು ಎಲ್ಲರಿಗೂ ಬಂದಿದ್ಯಾ?
ಹಾಂ, ಬಂದಿದೆ.
ಓಕೆ, ಏನ್ ಹೇಳ್ತೀರಾ ಸರ್ಕಾರಕ್ಕೆ?
ಹ್ಞೂ, ಧನ್ಯವಾದಗಳು ಹೇಳ್ತೀನಿ ಅಷ್ಟೇ.
ಓಕೆ, ಏನ್ ಮಾಡ್ತಾರೆ ದುಡ್ಡನ್ನ?
ಹ್ಞೂ, ನಾವು ಇಟ್ಕೊಂಡಿದ್ದೀವಿ ಹಂಗೆ, ನಮ್ಮ ಅಮೌಂಟಲ್ಲಿ ಇದೆ ಹಂಗೆ, ಏನು ಯೂಸ್ ಮಾಡಿಲ್ಲ.
ಓಕೆ, ಹಂಗಾದ್ರೆ ವರ್ಷಕ್ಕೂ 2 ವರ್ಷಕ್ಕೂ ಜಾಸ್ತಿ ಆಗಿರ್ಬೋದು.
ಹ್ಞೂ ಹ್ಞೂ ಹಾಂ ಹಾಂ, ಆಗಿದೆ.
ಗೃಹಲಕ್ಷ್ಮಿ 2000 ಹಣ ತಿಂಗಳಿದ್ದು ಬರುತ್ತಾ?
ಹ್ಞೂ, ಬತ್ತೈತೆ ಬಂಗಾರ.
ಬರ್ತಿದ್ಯಾ?
ಹ್ಞೂ, ಎಷ್ಟು ದಿನದಿಂದ ಬರ್ತಾ ಇದೆ ಮರೆ.
ಎಷ್ಟ್ ತಿಂಗಳಿಂದ ಬರ್ತಾ ಇದೆ? ಹೌದಾ?
ಹ್ಞೂ, ನಮ್ಮ ಯಜಮಾನ್ರು ತಗೊಂತಾರೆ.
ಏನ್ ಮಾಡ್ತಿದ್ದೀರಾ ದುಡ್ಡನ್ನ?
ಏನು ಮಾಡ್ತಾರೆ ಅಂದರೆ ಕಾರ್ಪೆಂಟ್ರ್ ಕೆಲಸ ಮಾಡ್ತಾರಲ್ವಾ.
ಯಜಮಾನ್ರು ಏನ್ ಮಾಡ್ತಾರೆ? ಹಾ ಹಾ.
ಕೋಲಾರ. ನಾನು ಇಲ್ಲಿ ಬಂದಿರೋದು ಮಕ್ಳ ಮನೆಗೆ ಬಂದಿದ್ದೇನೆ ನೆಲಮಂಗ್ಲ.
ಓಕೆ, ಸರ್ಕಾರಕ್ಕೆ ಏನ್ ಹೇಳ್ತೀರಾ 2000 ದುಡ್ಡು ಕೊಡೋದಕ್ಕೆ?
ನಂದು ಕೋಲು. ಹಾಂ, ಏನು ಹೇಳಿ, ನನ್ನ ಗಂಡ ಕುಡ್ಕ ಸಾರಾಯಿ ಇಸ್ಪೇಟೆ ಹಾಳು ಮಾಡ್ತಾರೆ, ನನ್ನ ಹಿಂಗೆ ಮಡ್ಗವ್ರೆ.
ಸರ್ಕಾರಕ್ಕೆ ಏನ್ ಹೇಳ್ತೀರಾ?
ನಮ್ಮ ಮಕ್ಕಳು ಬೆಂಗಳೂರಿನಲ್ಲವ್ರೆ.
ಹಾ.
ಹಾಂ, ನಾನು ಕೋಲಾರ ಹತ್ರ ಸೂಲೂರು ಒಂದು ಹಳ್ಳೀಲಿ ಇದ್ದೀನಿ.
ಬರ್ತಾ ಇದೆ. ಈ ತಿಂಗಳು ಬಂತು, ಜನವರಿ ಬಂದಿಲ್ಲ, ಡಿಸೆಂಬರ್ ಬಂದಿದೆ.
ಓಕೆ,
ಆ ಮುಂದೆ ಆಚೆ ತಿಂಗಳು ಬಂದಿದ್ದಿಲ್ಲ, ಒಂದ್ ತಿಂಗಳು ಬಿಟ್ಟು ಒಂದ್ ತಿಂಗಳು ಬಿಟ್ಟು ಬರ್ತಾ ಇದೆ.
ಏನ್ ಮಾಡ್ತಿದ್ದೀರಾ ದುಡ್ಡನ್ನ?
ದುಡ್ಡುನ ಇದು ಲೈಫ್ ಇನ್ಶೂರೆನ್ಸಿಗೆ ಯೂಸ್ ಮಾಡ್ಕೊಂತ ಇದ್ದೀವಿ.
ಓಕೆ, ಸರ್ಕಾರಕ್ಕೆ ಏನ್ ಹೇಳ್ತೀರಾ?
ಒಂದ್ ಕಡೆಯಿಂದ ಒಳ್ಳೇದೇ, ಒಂದ್ ಕಡೆಯಿಂದ ಇದೆ. ಒಂದ್ರಲ್ಲಿ ತೆಗೆದ್ರೆ ಒಂದ್ರಲ್ಲಿ ಕೊಡ್ತಾ ಇದ್ದಾರೆ, ಒಂದ್ರಲ್ಲಿ ತೆಗಿತಾ ಇದ್ದಾರೆ ಅಷ್ಟೇ.
ನಿಮ್ಮ ಮನೆ ಸುತ್ತಮುತ್ತ ಎಲ್ಲರಿಗೂ ಬರ್ತಾ ಇದೆಯಾ?
ಹಾ, ಬರ್ತಾ ಇದೆ. ಹಾ.
ಸೊ ಎಷ್ಟು ತಿಂಗಳು ಪೆಂಡಿಂಗ್ ಇದೆ ನಿಮ್ಗೆ?
ಸುಮಾರು ಒಂದ್ 4-5 ತಿಂಗಳು ಪೆಂಡಿಂಗ್ ಇದೆ.
ಓಕೆ, ಬರ್ಬಹುದಾ?
ಹಾ, ಬರುತ್ತೆ ಬರುತ್ತೆ ಅಂತ ಇದ್ದಾರೆ, ಒಂದೇ ಸತಿ ಹಾಕ್ತೀನಿ ಅಂತಾರೆ, ಆಗ್ತಾ ಇಲ್ಲ. ಬಂದ್ರು ಒಳ್ಳೇದೇ, ಏನಕ್ಕಾದ್ರೂ ಉಪಯೋಗಕ್ಕೆ ಬರುತ್ತಲ್ವಾ.
ಎಂಟೇನೋ ಬಂದಿದೆ, 9, 10, 11, 12, ಇನ್ನು 4 ತಿಂಗಳು ಬರಬೇಕು. ಕಳಿಸ್ತೀನಿ ಅಂದಿದ್ದಾರೆ, ನೋಡ್ಬೇಕು ಮೊಬೈಲ್ ನೋಡಿ.
ಯಾವ ಊರು?
ನಮ್ಮ ಚಿಕ್ಕಮಗಳೂರು.
ಚಿಕ್ಕಮಗಳೂರು. ಮನೆ ಸುತ್ತಮುತ್ತ ಇರೋರ್ಗು ಬಂದಿದ್ಯಾ?
ಹಾಂ.
ಏನ್ ಮಾಡ್ತೀರಾ ದುಡ್ಡನ್ನ?
ನಾವು ಮೆಡಿಸಿನ್ ಎಲ್ಲ ಬೇಕಮ್ಮ, BP ಶುಗರ್ದೆಲ್ಲ ಮೆಡಿಕಲ್ ಚೆಕಪ್ಪು ಎಲ್ಲ ಇದೆಯಲ್ಲ, ಎಲ್ಲ ಮಕ್ಳ ಹತ್ರ ಕೇಳೋಕ್ಕಾಗತ್ತೆ.
ಸರ್ಕಾರ ಇದು ಹಾಕೋದ್ರಿಂದ ಎಷ್ಟು ಉಪಯೋಗ ಆಗ್ತಿದೆ?
ಇದು ತುಂಬ ಉಪಕಾರ ಆಯ್ತು, ತುಂಬ ಚೆನ್ನಾಗಿದೆ. ನಮಗೆ ಗೌರ್ಮೆಂಟ್ ಕೆಲಸನೂ ಇಲ್ಲ, ರಿಟೈರ್ಮೆಂಟ್ ಪೆನ್ಷನೂ ಇಲ್ಲ, ಅದೊಂದು ಉಪಕಾರ ಆಯಿತು.
ಪ್ರತಿ ತಿಂಗಳು ಬರ್ತಿದ್ಯಾ ಹಣ?
ಎಲ್ಲ ಒಂದೊಂದು ತಿಂಗಳು ಬರಲ್ಲ, ಒಂದು ತಿಂಗಳು ಬರ್ತದೆ. ಯಾಕೆ
ಮನೆ ಸುತ್ತಮುತ್ತ ಎಲ್ಲರಿಗೂ ಬರ್ತಿದ್ಯಾ?
ಇಲ್ಲ ಕಣಮ್ಮ, ಅಷ್ಟೊಂದಿಲ್ಲ.
ಎಷ್ಟು ತಿಂಗಳಿಂದ ಬಂದಿಲ್ಲ?
ಏನೋ ಒಬ್ಬೊಬ್ರಿಗೆ ಒಂದೊಂದು 2-2 ತಿಂಗಳು ಬಂದಿಲ್ಲ. ನಮಗೆ ಇನ್ನು ಹೋದ ತಿಂಗಳು ಬಂದೈತೆ, ಈ ತಿಂಗಳು ಗೊತ್ತಿಲ್ಲ, ಇನ್ನ ಹೋಗ್ಬೇಕು ಚೆಕ್ ಮಾಡ್ಬೇಕು.
ಓಕೆ, ಸರ್ಕಾರಕ್ಕೆ ಏನ್ ಹೇಳ್ತೀರಾ?
ಏನು ಹೇಳೋಣ ಸ್ವಾಮಿ?
ಗೃಹಲಕ್ಷ್ಮಿ ಹಣ ನಿಮ್ ವೈಫ್ಗೆ ಬರ್ತಿದ್ಯಾ?
ಹಾಂ, ಬರ್ತಿದೆ.
ಪ್ರತಿ ತಿಂಗಳು ಬರ್ತಿದ್ಯಾ?
ಹಾಂ, ಪ್ರತಿ ತಿಂಗಳು ಬರ್ತಿದೆ.
ಏನ್ ಮಾಡ್ತಿದ್ದಾರೆ ಹಣನ?
ಅದನ್ನು ಅವರು ಉಳಿತಾಯ ಮಾಡ್ತಾ ಇದ್ದಾರೆ, ಉಳಿತಾಯ ಮಾಡ್ತಾ ಇದ್ದಾರೆ.
ಏನ್ ಹೇಳ್ತೀರಾ ಸರ್ಕಾರಕ್ಕೆ?
ಚೆನ್ನಾಗಿದೆ ಮೇಡಮ್, ಪರವಾಗಿಲ್ಲ.
ಅಂದ್ರೆ ವೈಫ್ಗೆ ಒಂದು ಹಣ ಬರ್ತಾ ಇದೆ ಅಂದ್ರೆ ಮನೆಯಲ್ಲೇ ಇದ್ದುಕೊಂಡಿದ್ದು.
ಹಾಂ, ಅವ್ರಿಗೊಂದು ಖರ್ಚಿಗೊಂದು ಅನುಕೂಲ ಆಗುತ್ತಲ್ಲ, ಚೆನ್ನಾಗೈತೆ, ಏನು ತೊಂದರೆ
ಓಕೆ, ಒಂದ್ ತಿಂಗಳದಾದ್ರೂ ಪೆಂಡಿಂಗ್ ಉಳಿದಿದ್ಯಾ?
ಇಲ್ಲ ಮೇಡಮ್, ಯಾವುದೂ ಇಲ್ಲ, ಎಲ್ಲ ಕರೆಕ್ಟಾಗಿದೆ.
2000 ಹಣ ಬರುತ್ತಲ್ಲ ತಿಂಗಳು ತಿಂಗಳು, ಅದು ಬರ್ತಿದ್ಯಾ?
ಅದೇನೋ 2 ತಿಂಗಳಾಗಿದ್ದು, ಈಗ ಮೊನ್ನೆನೋ ಈಗ ಒಂದು ವಾರದಲ್ಲಿ 2000 ಬಂದದೆ ಅಷ್ಟೇ.
ಓಕೆ, ಸೊ ನಿಮ್ಗೆ ಎಷ್ಟು ತಿಂಗಳಿಂದ ಪೆಂಡಿಂಗ್ ಉಳಿದಿದೆ?
ಏನು 2 ತಿಂಗಳದಿಂದ ಬಂದದೆ.
ಯಾಕಂತೆ?
ಯಾಕೆ ನಾವು ಕೇಳೋಕ್ಕಾಗತ್ತಾ? ಪೋಸ್ಟ್ ಆಫೀಸಲ್ಲಿ ಕೊಡ್ತಾವ್ರೆ, ಇಸ್ಕೋತೀನಿ. ಬಂದಾಗ ಹೋಗೋದು ಇಸ್ಕೊಂಡಿದ್ದಾರೆ ಇಲ್ಲ ನೋಡಿ ಹಿಂಗೆ. ನನ್ನ ಏನು ಮಾಡಪ್ಪ, ಜೀವನಕ್ಕೆ ಬೇಕು ನಮಗೂ ನಮ್ಮಂಥವ್ರಿಗೆ.
ಏನ್ ಮಾಡ್ತೀರಾ ದುಡ್ಡನ್ನ?
ಏನು ಮಾಡೋಣ?
ಮಕ್ಳು ಯಾರಿಲ್ವಾ?
ಮಕ್ಕಳು ಒಬ್ಬ ಅವನೇ, ಒಬ್ಬ ಬೇರೆ ದೂರ ಸಂಸಾರ ಮಾಡ್ಕೊಂಡು ಅವನೇ. ನಾನು ಒಂಟಿ ಮನೆ ಕಸ ಮಾಡ್ಕೊಂಡು ಏನೋ ಒಂದು ಮುರುಕಲ್ ಮನೇಲಿ ಇದ್ದೀನಿ. ಹಂಗಿದೆ ನಮ್ಮ ಮನೆ ಬರ್.
ಎಲ್ಲಿರೋದು?
ನಾನು ಚನ್ನಪಟ್ಟಣ. ಇಲ್ಲಿ ಬಂದೆ, ಅಲ್ಲಿ ಅದೇ ಹುಡುಗನ ಮನೆಗೆ ನೋಡೋಂತ ಬಂದೆ, ಮಕ್ಳು ನೋಡುವ ಮಕ್ಳು ಅಂತ.
ಏನಕ್ಕೆ?
ಅವ್ನು ಸ್ಕೂಲ್ಗೆ ಹೋಗಿದ್ದಾರೆ, ಆಯ್ತು ಅಂದ್ಬಿಟ್ಟು ಬಂದೆ. ಹೋಗ್ತೀನಿ ಮನೆ.
ಈ ದುಡ್ಡು ಬಂದ್ರೆ ನಿಮ್ಗೆ ಎಷ್ಟು ಹೆಲ್ಪ್ ಆಗುತ್ತೆ? ಅದು ಬೇರೆ ಒಬ್ರೇ ಅಂತೀರಾ?
ಸ್ವಲ್ಪ ಪರವಾಗಿಲ್ಲ, ಸ್ವಲ್ಪ ಏನೋ ಅಡ್ಜಸ್ಟ್ ಮಾಡ್ತೀನಿ. ಕೂಪನ್ ಅಕ್ಕಿ ಬರ್ತದೆ, ಏನೋ ಅಡ್ಜಸ್ಟ್ ಮಾಡ್ಕೋತೀನಿ. ಮನೆ ಅದೇ ಮುರ್ಕಲ್ ಮನೆ, ಏನೋ ಹೆಂಗೋ ಇದ್ದೀನಿ. ಚೆನ್ನಾಗಿರ್ಲಿ ಮಕ್ಳುವೆ ಅಷ್ಟೇ, ಇನ್ನೇನಿಲ್ಲ. ಏನೋ ಕರೆಕ್ಟಾಗಿ ಬಂದರೆ ಅದುವೇ ಗೃಹಲಕ್ಷ್ಮಿ ತಿಂಗಳು ತಿಂಗ್ಳಿಗೆ ಬಂದರೆ ನನ್ಗೆ ಹೆಂಗೋ ಜೀವನಕ್ಕೆ ಆಯ್ತದೆ.
ಹಾಕ್ಯಾರಿ, ಆದ್ರ ನಮ್ಗೆ ಬರಂಗಿಲ್ಲ.
ಯಾಕೆ ಬರ್ತಿಲ್ಲ ಅಂತ?
ಹಳ್ಳಿ ಕಡೆ ಬರಲ್ರಿ.
ಯಾವ ಹಳ್ಳಿ ನಿಮ್ದು?
ಗಿರಲಕ್ಷ್ಮಿ ಆಡಾತ ಗುಲ್ಬರ್ಗ ರೀ.
ಯಾವ ಹಳ್ಳಿ? ಗುಲ್ಬರ್ಗ.
ಗುಲ್ಬರ್ಗ ಬರೋದಿಲ್ರಿ ಮತ್ತೆ ಕಲ್ತು.
ಯಾಕೆ ಬರ್ತಿಲ್ಲ?
ಟಿವಿ ನೋಡಲ್ಲ ಜಾಸ್ತಿ.
ಅಲ್ಲ, ನಿಮ್ಮ ಮನೆಯಿಂದ ಯಾರಾದ್ರೂ ಗೃಹಲಕ್ಷ್ಮಿ ಅಪ್ಲೈ ಮಾಡಿದಾರಾ?
ಹಾಂ, ಮಾಡಿದ್ದೇನೆ, ಇವರೇ ಮಾಡಿದ್ರು.
ಬಂದಿಲ್ವಾ ದುಡ್ಡು?
ಬಂದೈತೆ.
ಎಷ್ಟು ತಿಂಗಳಿಂದ ಬಂದಿದೆ?
ಇವಾಗ ಒಂದು 4 ತಿಂಗಳು ಬರ್ತಾ ಇಲ್ಲ ಅಷ್ಟು.
ಬರ್ತಿಲ್ಲ.
ಹಾಂ, ಮುಂಚೆ ಎಲ್ಲ ಕಡೆ ಅಷ್ಟೇ.
ನಿಮ್ಮ ಹಳ್ಳಿ ಸುತ್ತಮುತ್ತ ಎಲ್ಲರಿಗೂ ಬಂದಿದೆ?
ಇವಾಗ 4 ತಿಂಗಳು ಬಂದಿಲ್ಲ, ಮುಂಚೆ ಎಲ್ಲ ಬಂದೈತೆ.
ಮುಂಚೆ ಬಂದಿಲ್ಲ,
ಯಾಕೆ ಬಂದಿಲ್ಲ ಕೇಳಿಲ್ವಾ ನೀವು?
ಕೇಳಿದ್ವಿ, ಏನೋ ಮೇಲ್ಗಡೆ ಏನೋ ಇದು ಆಗೈತೆ ಅಂತ ಹೇಳೋರು. ಮೇಲ್ಗಡೆನೆ ಗೌರ್ಮೆಂಟ್ ಕಣ್ಣಿಂದ ಇದು ಗೌರ್ಮೆಂಟ್ ಕಣ್ಣಿಂದ ಏನೋ ಬಂದ್ ಮಾಡೋರು ಅಂತ ಹೇಳೋರು ಅಷ್ಟೇ.
4 ತಿಂಗಳ ಬಂದಿಲ್ಲ, ಇವಾಗ 1 ತಿಂಗಳ ಹಾಕಿ.
ಓಕೆ, ಹೇಳಿ ಅಮ್ಮ.
ಇಲ್ರಿ, 4 ತಿಂಗಳದಿಂದ ಬಂದಿಲ್ಲ, 1 ತಿಂಗಳದ ಮೊನ್ನೆ ಹಾಕಿದ್ದಾರೆ. ಗೃಹಲಕ್ಷ್ಮಿ ರೊಕ್ಕ ಬಂದಿದ್ದಾರೆ, ಇಷ್ಟು ದಿನ ಬಂದಿದ.
ಓಕೆ, ಎಂತ ಮಾಡ್ತೀರಾ ಹಣನ? ಏನ್ ಮಾಡ್ತೀರಾ ಹಣನ?
ನಾವು ಕೆಲಸ ರೀ.
ಅಲ್ಲ, ಹಣನ ಏನ್ ಮಾಡ್ತೀರಾ ಬಂದಿರೋದನ್ನ?
ಹಣ ಏನ್ ಮಾಡ್ತೀವಿ, ಕೂಡಿಡ್ತೀವಿ ರೀ, ಏನಾರ ಮಾಡ್ತೀವಿ, ಯಾವ್ದಾರ ಕೂಡಿಟ್ಟು ಯಾವ್ದಾರ ಏನಾರ ಮಾಡಿ ಮಟ್ಟಿ ಹೆಸರು ತರ್ತೀವಿ ಅಷ್ಟೇ.
ಹ್ಮ್ ಹ್ಮ್
ಅವ್ರ ಹೆಸರು ತರೋದು, ಇಂಥ ಮಾಡ್ಯಾರ ಅಂತೇಳಿ ಹೆಸರು ತಂದು ಅವ್ರದ್ದು ಏನಾರ ಕೂಡಿಟ್ಕೊಂಡು ಹೆಸರು ತಂದು ಅವ್ರದ್ದು ಏನು ಜಮೀನ್ದಲ್ಲಿ ಏನಾನ ಮಾಡಿ.
ಹ್ಮ್ ಹ್ಮ್ ಸಿದ್ದರಾಮಯ್ಯಗೆ ಏನ್ ಹೇಳ್ತೀರಾ?
ಸಿದ್ದರಾಮಯ್ಯ thanks ಹೇಳ್ತೀವಿ ರೀ. ಹಾಕಿದ್ದಾನೆ ಬಡ ಜನರಿಗೆ, ಸಹಾಯ ಮಾಡಿದ್ದಾನೆ, ಏನೇ ಅಲ್ಲಿ ಎಷ್ಟೇ ಅಲ್ಲಿ ಸಹಾಯ ಮಾಡಿದ್ದಾನೆ. ಅವ್ನ ಪುಣ್ಯದಿಂದ ಗೌರ್ಮೆಂಟ್ ತಿಂತೀವಿ, ಅವ್ನು ನೆನೆಸ್ಬೇಕು ಚೆನ್ನಾಗಿ ತಂಪತ್ತಿನಲ್ಲಿ ಅಂತ ಹೇಳ್ಕೊಂಡು ಇರ್ತೀವಿ ನೋಡಿ.
ಮನೇಲಿ ಯಾರಿಲ್ವಾ?
ಹಾಂ ಹಾಂ, ಯಾರಿಲ್ಲ.
ನೀವು ಅಪ್ಲೈ ಮಾಡಿಲ್ಲ?
ಹಾಂ ಹಾಂ, ಮಾಡಿಲ್ಲ. ಮಾಡಿದ್ದು ಬರಲಿಲ್ಲ ಅದು.
ಯಾಕಂತೆ?
ಅದೇನು ಗೊತ್ತಿಲ್ಲಮ್ಮ.
ಓಕೆ, ಬಂದಿದ್ರೆ ಎಷ್ಟು ಹೆಲ್ಪ್ ಆಗ್ತಿತ್ತು?
ಆಯ್ತು, ಯಾವ್ದು ಬಂದರೂ ಅಷ್ಟೇನೆ.
ಮಕ್ಳೆಲ್ಲ ಇಲ್ವಾ?
ಅವೇ.
ಎಷ್ಟು ತಿಂಗಳಿಂದ ಬರ್ತಾ ಇದೆ?
ಬರ್ತಾ ಇದೆ. ಈ ಹೋದ ತಿಂಗಳಲ್ಲಿ ಒಂದ್ 2 ತಿಂಗಳು ಬಂದಿರ್ಲಿಲ್ಲ, ಇವಾಗ ಹೋದ ತಿಂಗಳಿಂದ ಬರ್ತಾ ಇದೆ.
ಓಕೆ, ಎಲ್ಲಿರೋದು?
ನಾವು ದೊಡ್ಡ ಕಮ್ಮನಹಳ್ಳಿ, ದೊಡ್ಡ ಕಮ್ಮನಹಳ್ಳಿ.
ಎಲ್ಲರಿಗೂ ಬಂದಿದೆ ಅಲ್ಲಿರೋದು?
ಅದು ಗೊತ್ತಿಲ್ಲ ನನಗೆ, ನಮಗೆ ಮಾತ್ರ ಬಂದಿತ್ತು.
ಓಕೆ, ಏನ್ ಹೇಳ್ತೀರಾ ಸರ್ಕಾರಕ್ಕೆ?
ಸರ್ಕಾರಕ್ಕೆ ಬಡವರಿಗೆ ಒಳ್ಳೆ ಹೆಲ್ಪ್ ಅಷ್ಟೇ.
ಓಕೆ, ಏನ್ ಮಾಡ್ತೀರಾ ಇದನ್ನ ಹಣನ? ಒಬ್ಬೊಬ್ರು ಫ್ರಿಡ್ಜ್ ಖರೀದಿ ಮಾಡಿದ್ದಾರೆ, ಇನ್ಶೂರೆನ್ಸ್ ಹಾಕ್ತಾರೆ, ನೀವೇನ್ ಮಾಡ್ತಾ ಇದ್ದೀರಾ?
ನಮ್ಮ ಮನೆ ಇದಕ್ಕೂ ನಾವು ಬಳಸ್ಕೊಂತ ಇದೀವಿ, ಮನೆ ಖರ್ಚಿಗೆ.
ಓಕೆ, ಸಾವಿರ ಹಣ ನಿಮ್ಗೆ ಫಲಾನುಭವಿ ಅಲ್ಲ?
ಎಂಥದ್ದು ಬರ್ತಾ ಇಲ್ಲ.
ಓಕೆ,
ಮಾಡಿಸ್ಬೇಕು, ನೀವು ಮಾಡಿಸ್ಕೊಡ್ಬೇಕು ನಮಗೆ.
ಸರ್ಕಾರಕ್ಕೆ ಏನ್ ಹೇಳ್ತೀರಾ?
ಸರ್ಕಾರಕ್ಕೆ ಏನ್ ಹೇಳೋದು ಸರ್, ಈ ತರ ಮಾಡ್ಸಿಲ್ಲ ಸರ್ ಅಂತ ಹೇಳ್ತೀನಿ. ಈಗ ಓಟ್ ಹಾಕ್ತಾ ಇದೀವಿ ನಾವು, ಈಗ ಎಲೆಕ್ಷನ್ ಐತಪ್ಪ, ಓಟ್ ಹಾಕಂತಂದ್ರೆ ಓಟನು ಹಾಕಲ್ಲ, ದುಡ್ಡು ಬರಲ್ಲ ನಮ್ಗೆ, ಏನು ಮಾಡಿಸ್ಕೊಟ್ಟಿಲ್ಲ, ಏನಕ್ಕೆ ಓಟ್ ಹಾಕ್ಬೇಕು ನಾವು? ಹಾ ಹೇಳಿ.
ಯಾರೆಲ್ಲ ಇದ್ದೀರಾ ಮನೆಯಲ್ಲಿ?
ನಾನು ಈಗ ನಮ್ ಗಂಡ ಸತ್ತೋಗಿದ್ದಾರೆ, ಅದೊಂದು ದಾರಿ ಮಾಡ್ಕೊಡ್ರಿ ನಂಗೆ, ದುಡ್ಡು ಬರಂಗೆ.
ಸೊ ನಿಮ್ಗೆ ರೇಷನ್ ಕಾರ್ಡ್ ಇಲ್ಲ ಅಂತ ನಿಮ್ಗೆ ಹಣ ಬರ್ತಿಲ್ಲ?
ಬರ್ತಾ ಇಲ್ಲ.
ಎಷ್ಟು ತಿಂಗಳಿಗೆ ಬಂದಿಲ್ಲ?
ಅದೇ 3 ತಿಂಗಳದ್ದು ಬಂದಿಲ್ಲ.
ಓಕೆ, ಯಾಕೆ ಬಂದಿಲ್ಲ ಅಂತೆ?
ಗೊತ್ತಿಲ್ಲಮ್ಮ ಯಾಕೋ. ಅವ್ರು ಹಾಕ್ದವ್ ನಾವು ಹೋಗಿ ತಗೊಂತೀವಿ.
ಯಾವ ಊರು?
ನಮ್ದು ಇಲ್ಲೇ ಅಟ್ಟೂರು.
ಅಟ್ಟೂರು. ಓಕೆ, ಯಾರನ್ನು ಕೇಳಿಲ್ವಾ ನೀವು?
ಇಲ್ಲ ಇಲ್ಲ, ಕೇಳಿಲ್ಲ.
ಏನ್ ಮಾಡ್ತೀರಾ ದುಡ್ಡನ್ನ?
ಯಾವ್ದು ಅವ್ರು ಕೊಟ್ಟಿರೋದಾ? ಮಾತ್ರೆಗೆ ಸರಿ ಹೋಗುತ್ತೆ ಹಂಗೆ. ನನಗೆ 2000 3000 ಬೇಕು ಮಾತ್ರೆಗೆ, ಅದಕ್ಕೆ ಸರಿ ಹೋಗುತ್ತೆ. ಕೊಡ್ತಾ ಇದ್ದಾರಲ್ಲ, ಅದು ಮಾತ್ರೆ ತನ್ನೋದು ತಿನ್ನೋದು ಹಂಗೆ.
ಸರ್ಕಾರಕ್ಕೆ ಏನ್ ಹೇಳ್ತೀರಾ?
ಆ
ಸರ್ಕಾರಕ್ಕೆ ಏನ್ ಹೇಳ್ತೀರಾ?
ತರಕಾರಿ ಎಲ್ಲ ಸರ್ಕಾರಕ್ಕ ನನಗದೇ ಮಾತ್ರೆ ಬೇಕಲ್ಲ.
ಸರ್ಕಾರಕ್ಕೆ ಏನ್ ಹೇಳ್ತೀರಾ?
ಆ ಮಾತ್ರೆ ಒಂದು ನಂಗೆ ಸಿಕ್ಕಿದ್ರೆ ಸಾಕು. ಅದು ಇದ್ರಲ್ಲಿ ಕೊಡ್ತಾರಲ್ಲ ಮದಿ ಇದ್ರಲ್ಲಿ ಫ್ರೀಯಾಗಿ, ಅದು ಆಗಲ್ಲ ನನಗೆ.
ಬರ್ತಿದೆ ಮೇಡಮ್, ಕೆಲವು ಒಂದು 2-3 ತಿಂಗಳು ಬಂದಿಲ್ಲ. ಈ ಗೃಹಲಕ್ಷ್ಮಿ ಯೋಜನೆ ಬರ್ತಕ್ಕಂಥ ಹಣದಿಂದ ಈ ಮಹಿಳೆಯರಿಗೆ, ವಿಶೇಷವಾಗಿ ಕುಟುಂಬ ನಿರ್ವಹಣೆ ಮಾಡ್ತಕ್ಕಂಥ ಕಡು ಹಾಗೂ ಮಧ್ಯಮ ಬಡವರ್ಗದ ಮಹಿಳೆಯರಿಗೆ ತುಂಬಾನೇ ಉಪಯೋಗ ಆಗ್ತಾ ಇದೆ. ಯಾಕೆಂದ್ರೆ ಗಂಡ ಕುಡಿದು ಬರ್ತಾನೆ, ಸರಿಯಾಗಿ ಸಂಬಳ ತಂದು ಕೊಡಲ್ಲ, ಮತ್ತೆ ಖರ್ಚು ವೆಚ್ಚ ಬಹಳ ಕಷ್ಟ ಆಗ್ತಿತ್ತು. ಈ ಗೃಹಲಕ್ಷ್ಮಿ ಯೋಜನೆಯಿಂದ ಹೆಣ್ಮಕ್ಳು ಹೇಗೋ ಸುಧಾರಿಸ್ಕೊಂಡು ಒಂದು ಸಂಸಾರನ ನಡ್ಸ್ಕೊಂಡು ಹೋಗ್ತಿದ್ದಾರೆ. ಇದು ಒಂದು ಉತ್ತಮ ಯೋಜನೆ ಅಂತನೂ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಮೇಡಮ್.
ನೋಡಿದ್ರಲ್ಲ ವೀಕ್ಷಕರೇ, 22ನೇ ಕಂತಿನ ಹಣವನ್ನ ಈಗಾಗಲೇ ಸರ್ಕಾರ ಹಾಕಿದೆ. ಆದ್ರೆ ಈ ಹಿಂದೆ ಇರುವಂತಹ 4-5 ಕಂತಿನ ಹಣವನ್ನ ಇನ್ನೂ ಕೂಡ ಬಾಕಿ ಉಳಿಸ್ಕೊಂಡಿದೆ ಅಂತ ಕೆಲ ಮಹಿಳೆಯರು ಹೇಳಿರುವಂತದ್ದು. ಅಷ್ಟು ಮಾತ್ರವಲ್ಲದೆ 2000 ಹಣ ಏನಿದೆ, ಬಂದ ಹಣವನ್ನ ಸೇವಿಂಗ್ಸ್ ಆಗಿ ಕೂಡ ಬಹುತೇಕ ಮಹಿಳೆಯರು ಉಪಯೋಗಿಸಿಕೊಂಡಿದ್ದಾರೆ. ಅಂದ್ರೆ ಮನೆಯ ಜವಾಬ್ದಾರಿ ಆಗಿರ್ಬೋದು, ಅಥವಾ ಖರ್ಚು ವೆಚ್ಚಗಳಾಗಿರ್ಬೋದು, ಅಥವಾ ಮೆಡಿಸಿನ್ ಆಗಿರ್ಬೋದು, ಹೀಗೆ ಇನ್ಶೂರೆನ್ಸ್ ಆಗಿರ್ಬೋದು, ಹೀಗೆ ಒಂದೊಂದಕ್ಕೆ ಹಣವನ್ನ ಕೂಡ ಇನ್ವೆಸ್ಟ್ ಮಾಡ್ತಾ ಇದೀವಿ. ಸೊ ಇದರಿಂದ ನಮಗೆ ಬಹಳಷ್ಟು ಹೆಲ್ಪ್ ಆಗ್ತಿದೆ ಅಂತ ಒಂದು ಮಹಿಳೆ ಕಣ್ಣೀರನ್ನ ಕೂಡ ಹಾಕಿರುವಂತದ್ದು. ಸೊ ಒಟ್ಟಾರೆ ಹೇಳ್ಬೇಕಾದ್ರೆ ಗೃಹಲಕ್ಷ್ಮಿ ಯೋಜನೆ ಬಹುತೇಕ ಮಹಿಳೆಯರ ಪಾಲಿಗೆ ಬಹಳಷ್ಟು ಸಹಾಯಕಾರಿ ಆಗಿದೆ.